ರಾಜ ಸತ್ಯವತ ಅಥವಾ ಶನಿ ಪ್ರಭಾವ. ಒಳ್ಳೇದು ಮಾಡಿ ಭಗವಂತ. ನಮ್ಮ ಸಹಪಾಠಿಗಳಾಗ್ತಕ್ಕಂಥ ನಮ್ಮ ನಂಜುಂಡಪ್ಪನವರು ಕೂಡ ಒಂದು ಆಹಾರವನ್ನು ದಯಮಾಡಿ, ಅಷ್ಟು ವರ್ಷಗಳಿಂದ ನಮಗೆ ಸಹಪಾಠಿಗಳಾಗಿ ಬಂದು ಆಹಾರವನ್ನು ನುಡಿಸ್ತಾ ಇದ್ದಾರೆ, ಅವ್ರಿಗೊಂದು ಆಹಾರ ಸಮರ್ಪಣೆ ಮಾಡಬೇಕು.
ಭಾಳ ವರ್ಷ ಆಯಿತು.
ಏಕೆಂದರೆ ಅವ್ರ ಆಹಾರವನ್ನು ಉಂಡಿಲ್ಲ ಪಾಪ, ಅದಕ್ಕೆ ಆಹಾರನಾರ ಸಿಕ್ಕಲಿ ಅಂತ.
ಸ್ವಾಮಿ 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 ದೀರ್ಘಾಯುಷ್ಯ ಮತ್ತು
ತಬಲಾ ಮಾಸ್ಟ್ರು ಕಿರಿಯ ವಯಸ್ಸಿನಲ್ಲೇ ಶಾರದೆ ಅವರು ಒಲ್ದಿದ್ದಾಳೆ. ಹರ್ಷ ಅಂತ ಬೆಂಗಳೂರಿನಿಂದ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಅಶೋಕಣ್ಣನವರ ಕಡೆಯಿಂದ ಈ ಪುಷ್ಪ ಮಾಲಿಕೆಯನ್ನು ನಾವು ಸಮರ್ಪಣೆ ಮಾಡಿಸ್ತಾ ಇದ್ದೀವಿ. ಚಪ್ಪಾಳೆ ಹೊಡಿಬೇಕು, ಚಪ್ಪಾಳೆ ಹೊಡಿಬೇಕು ಎಲ್ಲರೂ.
ಇನ್ನೊಬ್ರು ನಿಮ್ಮ ಹಳೆ ಸ್ನೇಹಿತರು ಅಲ್ಲೂ ಅಲ್ಲೂ ಇದ್ರಲ್ಲ ಅವರು,
ಆಗ ಕುಮಾರ್
ಕುಮಾರು
ಅವರಿಲ್ಲ ಈಗ.
ಎಲ್ಲ ಕಾಣ್ತಾ ಇಲ್ಲ ಅವರು, ಎಲ್ಲೂ ಕಾಣೋದಿಲ್ಲ ಸರ್.
ಆ, ನಮ್ಮ ಹುಡುಗಂಗೆ ಒಬ್ಬಂಗೆ ಇದನ್ನ ಕೊಡಿ, ಎಂಥದ್ದು, ಇನ್ನೊಬ್ಬನಿಗೆ ತಾಳ ಕೊಡಿ, ಆಡ್ತಾ ಇರಲಿ.
ಅಲ್ಲ, ಅವರು ತಾಳ ಕೊಟ್ಟರೆ ತಾಳದ ಹಾಕ್ತಾರೆ, ಅದಕ್ಕೆ ಈಸ್ಕೊಂಡು ನಾನೇ
ಹಾಕ್ತಾರೆ ಹಾಕ್ತಾರೆ, ಅದಕ್ಕೆ ಕೂತಿರೋದು.
ಎಲ್ಲ ಕಲಿಯಾಗಿದ್ದಾರೆ. ಮಕ್ಕಳು ಹಿಂಗೆ ಇರಬೇಕು, ಏಕೆಂದರೆ ಸಂಸ್ಕಾರ ಸಂಸ್ಕೃತಿ ಎಲ್ಲ ತಿಳ್ಕೊಂಡಿರ್ಬೇಕು.
ಹಾಂ, ಸ್ಟಡಿ ಇರಬೇಕು. ನಮ್ಮ ಪುಟ್ಟಿಯವರೇ.
ಈಗ ಯಾವ ಪಾಠಶಾಲೆಯಲ್ಲೂ ಹೇಳ್ಕೊಡಲ್ಲ.
ಅದೇ.
ನಾನು ಹೀಗೆ ಯಾವುದೋ ಒಂದು ಗಣರಾಜ್ಯೋತ್ಸವ, ಈ ಸ್ವಾತಂತ್ರ್ಯ ದಿನಾಚರಣೆಗೆ ಅಲ್ಲಲ್ಲೇ ಕರೀತಾ ಇರ್ತಾರೆ. ಅಲ್ಲಿ ಹೋದಾಗ ಒಂದು ಹುಡುಗನಿಗೆ ಹಾಡು ಹೇಳಕ್ಕೆ ಬಿಟ್ಟರು. ಸರ್ ಪಿಕ್ಚರ್ ಹಾಡು ಹಾಡ್ತೀನಿ ಅಂದ. ಹೇಳು ಯಾವ್ದಾದ್ರು ಸರಿ, ಅದು ಒಂದು ಹಾಡೇ ಅಲ್ವಾ, ಪಿಕ್ಚರ್ ಏನು ಕೆಟ್ಟದ್ದ ಹಾಡು ಶುರು ಮಾಡ್ದ. ಆಕಾಶವೇ ಬೀಳಲಿ ಮೇಲೆ ನಾನದು ನಿನ್ನವನೇ, ಭೂಮಿಯ ಬಾಯಿ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನೋ. ಏ ನಿಧಾನ ಮಾಡಪ್ಪ, ಅವನ ಕೈ ಹೆಂಗೆ ತೋರಿಸ್ತಾವನ ಹೇಳಿ. ಆಕಾಶವೇ ಬೀಳಲಿ, ಆಕಾಶ ಇದು ಅಂತ ತಿಳ್ಕೊಂಡವನೇ, ಭೂಮಿ ಅದು ಅಂತ ತಿಳ್ಕೊಂಡವನೇ. ಏಕೆಂದರೆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡಬೇಕು. ಆಕಾಶ ಯಾವುದು, ಭೂಮಿ ಯಾವುದು, ನಮ್ಮ ದೇವರು ಯಾವುದು, ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಸೋದರ ಮಾವ, ನಮ್ಮ ಬಂಧು, ನಮ್ಮ ಬಳಗ, ಮನೆ ದೇವರು, ಇದನ್ನೆಲ್ಲ ನಾವು ಅರಕೆ ಮಾಡಬೇಕು. ಆಗಲೇ ಮಕ್ಕಳು ಸದೃಢ ಆಗಿ ಬೆಳೆಯೋಕ್ಕೆ ಸಾಧ್ಯ.
ಬರೀ ಪುಸ್ತಕ ಹಿಡ್ಕೊಂಡು ಕುಂತ್ಕೊಂಡ್ರೆ ಯಾವತ್ತಿಗೂ ಕೂಡ ಊರ್ಜಿತ ಆಗಕ್ಕಾಗಲ್ಲ. ಪುಸ್ತಕ ಒಂದು ಕಡೆ ಆದರೆ ಸಂಸ್ಕಾರ, ಸಂಸ್ಕೃತಿ ಎಲ್ಲವನ್ನ ನಾವು ಬೆಳೆಸಿರಬೇಕು. ಅಂದ ಮೇಲೆ ಈ ದಿವಸ ಅಪ್ಪಣೆ ಕೊಟ್ಟಿದ್ದಾರೆ. ಯಾವ ಕಥೆ ಆಚರಣೆ ಮಾಡಬೇಕು? ರಾಜ ಸತ್ಯವತ ಅಥವಾ ಶನಿ ಪ್ರಭಾವ. ಆ ಮಹಾಮಹಿಮನಾತಕ್ಕಂಥ ಶನೇಶ್ವರ ಸ್ವಾಮಿಯನ್ನು ಹೊಗಳಿ ನಾವೆಲ್ಲರೂ ಆ ಪರಮಾತ್ಮ ಕೃಪೆಗೆ ಪಾತ್ರರಾಗೋಣ. ಪ್ರತಿಯೊಬ್ಬರೂ ಒಂದ್ಸಲ ಗಟ್ಟಿಯಾಗಿ ಗೋವಿಂದ ಅಂತ ಹೇಳಬೇಕು, ಯಾರು ತಪ್ಪಿಸ್ಕೊಳ್ಳೋಂಗಿಲ್ಲ. ಜೈಂದ್ರ ರಮಣ ಗೋವಿಂದ, ತೋಪಿನ ತಿಮ್ಮಪ್ಪ ಸ್ವಾಮಿಯ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀ ಪತಯೇ ಹರ ಹರ. ಮೆರವ ಪುರದೊಳೋ ಪಿರಿಯವ ನೆನೆಸಿ ಪರಮ ಪುರುಷ ಹರಿಚರಿತವ ಪಾಡೆ ಪಾಡಿ ಪುಗಳಲತಿ ಮೋದವೆನಿಪುದು ಸುರಚಿರ ಭಾಗ್ಯ ಸುತಾದ ಚಮೋ ರಮಕರೆ ಜಯ ರಾಮಕರೆ. ಒಂದು ದಿನವರ ಇಂದ್ರಾಪುರದ ವಂದ್ಯಾ ದೇವನಾಥನುತ ಸನ್ನುತ ಗಂಧರ್ವರೆಲ್ಲರೂ ಕೂಡಿ ನನ್ನಿಯಿಂದ ನೆರೆದಿಗರಲ್ಲಿ ರಮಕರೆ ಜಯ ರಾಮಗರೆ ರಾಮಗರೆ ಜಯ ರಾಮ. ಯಾವ ದೇವಲೋಕದಲ್ಲಿ ದೊಡ್ಡದಾತಕ್ಕಂಥ ಸಭೆ ಸೇರಿದೆ. ಸುರುಮುನ್ನೂರು ಕೋಟಿ ದೇವತೆಗಳು, ಎಂಟು ಜನ ಅಷ್ಟದಿಕ್ಪಾಲಕರು, ಒಂಬತ್ತು ಜನ ನವಗ್ರಹಗಳಾದಿಯಾಗಿ ಆ ಸಭೆ ತುಂಬಿ ತುಳುಕಾಡ್ತಾ ಇದೆ. ಅಂತಹ ಸಭೆಯನ್ನ ಸಂತೋಷಪಡಿಸೋದಕ್ಕೆ ಏನು ಏರ್ಪಾಟು ಮಾಡಿದ್ದಾನೆ ದೇವೇಂದ್ರ? ಭರತನಾಟ್ಯವನ್ನು ಏರ್ಪಾಟು ಮಾಡಿದ್ದಾನಲ್ಲಿ. ಇದು ಹಿಂದಿನ ಕಾಲದಿಂದಲೂ ಯುಗಯುಗಾಂತರ ಹಿಂದಿಂದ ನಡ್ಕೊ ಬಂದಿದೆ. ಒಂದು ಸಭೆಗಳು, ಒಂದು ಸಮಾರಂಭಗಳಲ್ಲಿ ಒಂದು ಸಂಗೀತ ಕಾರ್ಯಕ್ರಮವನ್ನು, ಒಂದು ನಾಟ್ಯವನ್ನು ಪ್ರದರ್ಶನ ಮಾಡ್ತಕ್ಕಂಥ ಪದ್ಧತಿ. ಅದರಂತೆಯೇ ಯಾವ ದೇವೇಂದ್ರ ಅಲ್ಲಿರ್ತಕ್ಕಂಥ ಸಭಿಕರ ಮನಸ್ಸನ್ನು ಸಂತೋಷಪಡಿಸುವುದಕ್ಕೆ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತಕ್ಕಂಥವರು ಆ ಸ್ವರ್ಗದ ನರ್ತಕಿಯರು. ಅಂತಹ ನರ್ತಕಿಯರಿಂದ ಗಾನ ನರ್ತನ ಮಾಡಿಸ್ತಾ ಇದ್ದಾನೆ. ಸಭೆಯೆಲ್ಲವೂ ತಲೆದೂಗ್ತಾ ಇದೆ. ಹೌದು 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 ಹೌದು. ಗಾನಕ್ಕೆ ಒಲಿಯದ ಮನಸ್ಸಿಲ್ಲ, ನಾದಕ್ಕೆ ಒಲಿಯದ ಶಿವನಿಲ್ಲ. ನಾದವನಾಡಿದರೆ ಶಿವ ಒಲ್ಕೋತನಂತೆ, ಗಾನವನಾಡಿದರೆ ಎಂತಹ ಮನಸ್ಸುಗಳು ಕೂಡ ಉಲ್ಲಾಸಭರಿತವಾಗಿಬಿಡ್ತವೆ.
ಅಂತಹ ಭರತನಾಟ್ಯವನ್ನು ಆಡ್ತಾ ಇದ್ದರೆ ಸಭೆಯೆಲ್ಲವೂ ಸಂತೋಷವಾಗಿದೆ. ಅಂತಹ ಸಮಯಕ್ಕೆ ಸರಿಯಾಗಿ ಯಾವ ಬ್ರಹ್ಮಮಾನಸ ಪುತ್ರರಾದ ನಾರದ ಮಹರ್ಷಿಗಳು ಈ ಭೂಲೋಕದ ಕಡೆಯಿಂದ ಬರ್ತಾ ಇದ್ದಾರೆ. ನಾರಾಯಣ ನಾರಾಯಣ ನಾರಾಯಣ. ಕರುಣಾ ಭರಣ ಕರುಣಾ ಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ. ನಾರಾಯಣ ನಾರಾಯಣ. ಏ ಗೋವಿಂದ ಏ ಮುಕುಂದ ಏ ಗೋವಿಂದ ಏ ಮುಕುಂದ ಶ್ರೀ ವೈಕುಂಠ ನಿವಾಸನಾಥ ಶಿವನಮಾಲ ಭೂಷಣ ಧನುಜಗರ ದಯಾರಸನಿಕರ ಧನುಜಗರ ದಿನ ಜನ ದಾಂಬೋದರ ಭಾವಾತೀತ ಆ ಆ ಭಾವಾತೀತ ಭಾವಾತೀತ ಮಹಿತ ಪ್ರದಾತ ದೇವಾದಿಗಮಂತ ತನುತ ಭಾವ. ಏ ಗೋವಿಂದ ಏ ಮುಕುಂದ ಏ ಗೋವಿಂದ ಏ ಮುಕುಂದ ಶ್ರೀ ವೈಕುಂಠ ನಿವಾಸನಾಥ ಶ್ರೀವನಮಾಲ ಭೂಷಣ.
ಆನಂದವಾಗಿ ಹಾಡಿಕೊಂಡು ತಂಬೂರಿಯನ್ನು ನುಡಿಸುತ್ತಾ ತಾಳವನ್ನು ಹಾಕಿಕೊಂಡು ಆ ಭಗವಂತನ ಬಿರುದಾವಳಿಗಳನ್ನು ಧರಿಸಿಕೊಂಡು ನಾರಾಯಣ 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 ಅಂತ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಬರುತ್ತಿರಬೇಕಾದ.